ನಮಸ್ಕಾರ ಎಲ್ರಿಗೂ, Sakkath Santhu ಚಾನಲ್ಗೆ ಸ್ವಾಗತ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ಆಗಿದೆ. ಬಜೆಟ್ ಮಂಡನೆ ಆದ್ಮೇಲೆ ತುಂಬಾ ಹೈಲೈಟ್ ಆಗ್ತಿರೋ ನ್ಯೂಸ್ ಏನಂದ್ರೆ, ಹನ್ನೆರಡು ಲಕ್ಷದವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಅಂತ ಜನರು ತುಂಬಾನೇ ಖುಷಿಯಾಗಿದ್ದಾರೆ. ಮಿಡಲ್ ಕ್ಲಾಸ್ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ನಾವು ಹಣ ಉಳಿಸ್ಬೋದು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಆ, ಎಷ್ಟು ನೀವು ಉಳಿಸ್ಬೋದು, ಹಳೆ ಟ್ಯಾಕ್ಸ್ ನೀವೇನ್ ಕಟ್ತಿದ್ರಿ ಅವಾಗಿಂತ ಇವಾಗ ಕಂಪೇರ್ ಮಾಡಿದ್ರೆ ಏನ್ ಕತೆ, ಏನ್ ಡಿಫ್ರೆನ್ಸ್ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅವಾಗಲೇ ನಿಮಗೆ ಗೊತ್ತಾಗೋದು ಎಷ್ಟು ಟ್ಯಾಕ್ಸ್ ಹಣ ನಿಮಗೆ ಉಳಿತಾಯ ಆಗುತ್ತೆ ಅಂತ. ಇನ್ನೊಂದೇನಂದ್ರೆ, ಮುಂಚೆ ಕೂಡ ಸರ್ಕಾರಗಳು ಯಾವಾಗಲೂ ಆದಾಯ ತೆರಿಗೆನ ಒಂದ್ ಮಟ್ಟಕ್ಕೆ ವಿನಾಯಿತಿ ಕೊಡ್ತಾನೆ ಬರ್ತಿದೆ. ಇದು ಹೊಸ್ತಲ್ಲ, ಲಾಸ್ಟ್ ವರ್ಷನೂ ಕೊಟ್ಟಿತ್ತು, ಆಯ್ತಾ? ಎಷ್ಟಂದ್ರೆ ಏಳು ಲಕ್ಷದಷ್ಟು ಕೊಟ್ಟಿತ್ತು. ಅಂದ್ರೆ ಲಾಸ್ಟ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಿನ ಬಜೆಟ್ ಅಲ್ಲಿ. ಇವಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಬಜೆಟ್ ಅಲ್ಲಿ ಹನ್ನೆರಡು ಲಕ್ಷದವರೆಗೂ ವಿನಾಯಿತಿನ ಕೊಟ್ಟಿದ್ದಾರೆ. ಹಾಗೂ ಮುಂಚಿನ ಏನ್ ಕತೆಗಳಾಗಿತ್ತು, ನೀವು ಎಷ್ಟೆಷ್ಟು ಉಳಿಸ್ಬೋದು ಅನ್ನೋದು ಈ ವಿಡಿಯೋಲಿ ಮಾಹಿತಿಯಾಗಿ ಸಿಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮುಂಚೆ ಸರ್ಕಾರಗಳು ಕೂಡ ನಾನು ಅವಾಗಲೇ ಹೇಳ್ದಂಗೆ ಈ ಬಜೆಟ್ ಮಂಡನೆಯಲ್ಲಿ ತೆರಿಗೆ ಆ, ಎಲ್ಲಿವರೆಗೂ ಉಳಿತಾಯ ಆಗುತ್ತೆ. ಈಗ ಹನ್ನೆರಡು ಲಕ್ಷ ಎಷ್ಟಿದೆ ಅದರ ಮಾರ್ಜಿನ್ನ ಇವಾಗ ಹೋಗ್ತಾ ಹೋಗ್ತಾ ಇನ್ಫ್ಲೇಷನ್ ಅಂತೇನಂದ್ರೆ, ನೀವು ಡೈಲಿ ತಗೊಳ್ಳೋ ಈರುಳ್ಳಿ ತಗೊಳಕ್ ಹೋದ್ರೆ ಅರವತ್ತು ಎಪ್ಪತ್ತು ರೂಪಾಯಿ ಆಗುತ್ತೆ, ಬೆಳ್ಳುಳ್ಳಿ ತಗೊಳಕ್ ಬಂದ್ರೆ ಕಾಲ್ ಕೆ ಜಿನೇ ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ. ಅಷ್ಟು ಕಾಸ್ಟ್ಲಿ ಇವತ್ತಿಗೆ. ಆದ್ರಿಂದ ಜನರಿಗೆ ಉಳಿತಾಯವಾಗ್ಲಿ ಎಲ್ಲೋ ಒಂದ್ ಕಡೆ ನಾವು ಯೋಚನೆಯಲ್ಲಿ ಸರ್ಕಾರಗಳಿಂದ ನಿರ್ಧಾರಗಳನ್ನ ತಗೋತಾರೆ. ಆ ಕಾರಣಕ್ಕೋಸ್ಕರನೇ ಒಂದು ಹತ್ತು ಲಕ್ಷ, ಹದಿನೆಂಟು ಹನ್ನೆರಡು ಲಕ್ಷ, ಎಂಟು ಲಕ್ಷದವರೆಗೂ ಆ ಮಾರ್ಜಿನಲ್ ವ್ಯಾಲ್ಯೂವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಕೂಡ ಸರ್ಕಾರಗಳು ತಿಳಿಸ್ತವೆ. ಅದೇ ರೀತಿ ಎರಡ್ ಸಾವಿರದ ಐದರಲ್ಲಿ ನೋಡಿದ್ರೆ ಒಂದು ಲಕ್ಷದವರೆಗೂ ಟ್ಯಾಕ್ಸ್ ವಿನಾಯಿತಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ನೋಡಿದ್ರೆ ಎರಡು ಲಕ್ಷ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡೂವರೆ ಲಕ್ಷ, ಎರಡ್ ಸಾವಿರದ ಹತ್ತೊಂಬತ್ತನೇ ಟ್ಯಾಕ್ಸ್ ಇದು ಯೂನಿಯನ್ ಬಜೆಟ್ ಅಲ್ಲಿ ಆ, ಐದು ಲಕ್ಷ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಲ್ಲಿ ಏಳು ಲಕ್ಷ, ಇವಾಗ ಹನ್ನೆರಡು ಲಕ್ಷ ವಿನಾಯಿತಿ ಸಿಗ್ತಾ ಇದೆ. ಹೌದು, ಎಷ್ಟು ನೀವು ಉಳಿಸ್ತೀರಾ ಮುಂಚೆ ಟ್ಯಾಕ್ಸ್ಗಿಂತ ಅಂತ ಕೂಡ ನೀವು ಯೋಚನೆ ಮಾಡ್ತಿದ್ರೆ, ಆ ಒಂದೇ ಆಡಳಿತ ಅಥವಾ ಏನೋ ಏನು ಇಲ್ಲದೆ ಇನ್ಕಮೇ ಬರ್ದೇ ಇರೋರು ಅವರಿಂದ ಹಿಡಿದು ನಾಲ್ಕು ಲಕ್ಷದವರೆಗೂ I zero percent ಉಳಿತಾಯ ಆಗೋ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟೋ ಆಗಿರಲಿಲ್ಲ. ನಾಲ್ಕರಿಂದ ಎಂಟು ಲಕ್ಷಕ್ಕೆ ಐದು ಪರ್ಸೆಂಟು, ಹನ್ನೆರಡರಿಂದ ಹದಿನಾರು ಲಕ್ಷಕ್ಕೆ ಹದಿನೈದು ಪರ್ಸೆಂಟು, ನೆಕ್ಸ್ಟ್ ಹೋಗ್ತಾ ಹೋಗ್ತಿತ್ತು. ಒಂದೇ ಸಲ ಇಪ್ಪತ್ತೈದು ಮೂವತ್ತು ಬಂದ್ಬಿಡೋದು. ಆದ್ರೆ ಇವಾಗ ಅದು ಸ್ಲೋ ಆಗಿ ಮಾಡ್ತಿದ್ದಾರೆ. ಹನ್ನೆರಡರಿಂದ ಹದಿನಾರು ಲಕ್ಷ ಆದಾಯ ಇದ್ರೆ ನೀವು ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಹದಿನಾರರಿಂದ ಇಪ್ಪತ್ತು ಲಕ್ಷ ಆದಾಯವಿದ್ರೆ ಇಪ್ಪತ್ತು ಪರ್ಸೆಂಟು, ಹಾಗೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಿಮ್ಗೆ ಏನಾದ್ರು ಆದಾಯ ಇದ್ರೆ ಇಪ್ಪತ್ತೈದು ಪರ್ಸೆಂಟ್, ಹಾಗೆ ಇಪ್ಪತ್ನಾಲ್ಕು ಲಕ್ಷ ಮೇಲಿರೋರೆಲ್ಲ ಮೂವತ್ತು ಪರ್ಸೆಂಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಹೊಸ ನಿಯಮ ತಗೊಂಬಂದಿದ್ದಾರೆ. ಹೊಸ ಆದಾಯ ತೆರಿಗೆ ನೀತಿಯಿಂದ ತೆರಿಗೆದಾರರಿಗೆ ಉಳಿತಾಯ ಆಗೋ ಮೊತ್ತ ಎಷ್ಟು, ಎಷ್ಟು ಉಳಿತಾಯ ಆಗುತ್ತೆ ನಿಮಗೆ, ಎಷ್ಟು ನೀವು ಸೇಫ್ ಮಾಡ್ಕೊಬೋದು, ಎಷ್ಟು ಉಳಿತಾಯ ಆಗುತ್ತೆ ಮುಂಚೆಗಿಂತ, ಅಂದ್ರೆ ಲಾಸ್ಟ್ ಬಜೆಟ್ಗಿಂತ ಈ ವರ್ಷ ನೀವು ಯೋಚನೆ ಮಾಡ್ತಾ ಹೋದ್ರೆ ಹನ್ನೆರಡು ಲಕ್ಷನೇ ಆದಾಯ ಇದ್ರೆ ನೀವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಂಗಿಲ್ಲ, ನೀವು ಆರಾಮ್ ಫ್ರೀ ಫ್ರೀ ಬರ್ಡ್ ಅನ್ಬೋದು. ಹನ್ನೆರಡು ಲಕ್ಷ ಮೇಲಾದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇವಾಗ ಹದಿನಾರು ಲಕ್ಷ ನಿಮ್ಗೆ ಏನಾದ್ರು ಆದಾಯ ಇದ್ರೆ ಮುಂಚೆಗಿಂತ ಇವಾಗ ನೀವು ಐವತ್ತು ಸಾವಿರದಷ್ಟು ಜಾಸ್ತಿ ತೆರಿಗೆ ಉಳಿಸ್ ಉಳಿತಾಯ ಮಾಡ್ಬೋದು. ಹದಿನೆಂಟು ಲಕ್ಷ ಆದಾಯ ಇದ್ರೆ ಎಪ್ಪತ್ತು ಸಾವಿರ, ಅದೇ ರೀತಿ ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಇದ್ರೆ ನಿಮಗೆ ತೊಂಬತ್ತು ಸಾವಿರದಷ್ಟು ಉಳಿತಾಯ ಮಾಡ್ಬೋದು. ಹಾಗೆ ಇಪ್ಪತ್ತೈದು ಲಕ್ಷದಷ್ಟು ನಿಮಗೆ ಆದಾಯವಿದ್ರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಅಷ್ಟು ತೆರಿಗೆ ಉಳಿತಾಯ ಮಾಡ್ಬೋದು. ಹಾಗೂ ಐವತ್ತು ಲಕ್ಷದವರೆಗೂ ವರಮಾನ ಇದ್ರೆ ಒಂದು ಲಕ್ಷದ ಹತ್ತು ಸಾವಿರದಷ್ಟೇ ಉಳಿಸ್ಬೋದು. ಇದು ಹೈಯೆಸ್ಟ್ ಉಳ್ಸಕ್ಕಾಗೋ ಪರ್ಸೆಂಟೇಜ್. ವಿನಾಯಿತಿಗಳು ನಾನು ಯಾವಾಗಲೂ ಹೇಳಿದಂಗೆ ಇದು ಹೊಸ್ತಲ್ಲ ನಮ್ಮ ಭಾರತ ದೇಶಕ್ಕೆ. ಎರಡ್ ಸಾವಿರದ ಐದರಲ್ಲಿ ಒಂದು ಲಕ್ಷ ಇತ್ತು, ಇವಾಗ ಹನ್ನೆರಡು ಲಕ್ಷ ಆಗಿದೆ. ಒಂದು ಕಡೆ ನಾವು ಖುಷಿ ಪಡಬೇಕು ಏನಂತ ಅಂದ್ರೆ ನಮ್ಮ ಟ್ಯಾಕ್ಸ್ ಉಳಿತಾ ಇದೆ ಅಂತ. ಹೌದು, ಇನ್ನೊಂದು ಕಡೆ ನಾವು ಯೋಚನೆ ಮಾಡ್ಬೇಕಾಗಿದೆ ಏನಂದ್ರೆ ಪೆಟ್ರೋಲ್ ಹಣ ಎರಡ್ ಸಾವಿರದ ಐದರಲ್ಲಿ ಎಷ್ಟಿತ್ತು? ಪೆಟ್ರೋಲ್ ಹಣ ಪ್ರವ ಎಷ್ಟಿರ್ಬೋದು? ಒಂದು ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿ ಇರ್ಬೋದು, ಮೂವತ್ತು ರೂಪಾಯಿ ಒಳಗೆ ಇರುತ್ತೆ ಅನ್ಸುತ್ತೆ ಎರಡ್ ಸಾವಿರದ ಐದರಲ್ಲಿ ನಾನು ಮಾತಾಡ್ತಿರೋದು. ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಇಪ್ಪತ್ತು ವರ್ಷದ ಹಿಂದೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಇರೋ ಟೆಕ್ಸ್ ಪೆಟ್ರೋಲ್ ಬೆಲೆ ಬೆಲೆ ಇವತ್ತಿಗೆ ನೂರ ಎರಡು ರೂಪಾಯಿ ಬಂದು ಕೂತಿದೆ. ಒಂದೊಂದ್ಸಲ ನೂರ ಹತ್ತವರೆಗೂ ಹೋಗಿರೋದು ಕೂಡ ನಾವು ನೋಡೇ ಇದೀವಿ. ಎಲೆಕ್ಷನ್ ಹತ್ರ ಬಂದ ತಕ್ಷಣ ಇದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ನಾವು ಯೋಚನೆ ಮಾಡ್ಬೇಕಾದ್ರೆ ಏನಂದ್ರೆ, ಒಂದು ಆ ಒಂದು ಲಕ್ಷಕ್ಕೂ ಈ ಹನ್ನೆರಡು ಲಕ್ಷಕ್ಕೂ ವ್ಯತ್ಯಾಸ ಇದೆಯಾ? ಅಷ್ಟೇನು ಇಲ್ಲದೆ ಇರ್ಬೋದು. ಯಾಕೆಂದ್ರೆ ಅವತ್ತಿಗೆ ಜನರ ಆದಾಯ ಕೂಡ ಕಮ್ಮಿ ಇತ್ತು. ಆ ಕಾರಣಕ್ಕೋಸ್ಕರ ಯಾರು ಒಂದು ಲಕ್ಷದ ಮೇಲೆ ಅವಾಗ ಪಡಿತಿದ್ರೆ ಓ ವರಮಾನ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಿದ್ರು. ಇವತ್ತಿಗೆ.